ಆತ್ಮೀಯ ಶಿಕ್ಷಕರೇ, Anju Sakleshpura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲಾ ಸಹ ಶಿಕ್ಷಕರು ಮತ್ತು ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ಮತ್ತು ತತ್ಸಮಾನ ವೃಂದದ ಅಧಿಕಾರಿಗಳ ಸಾಮಾನ್ಯ ವರ್ಗಾವಣೆಯಲ್ಲಿ ಹಮ್ಮಿಕೊಳ್ಳುವಂತಹ ವಲಯ ವರ್ಗಾವಣೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಮತ್ತು ಆ ವಲಯ ವರ್ಗಾವಣೆಯಲ್ಲಿ ಯಾರೆಲ್ಲ ವಿನಾಯಿತಿಯನ್ನು ಪಡೆಯಬಹುದು ಎಂಬ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಪ್ರಾರಂಭವನ್ನು ಮಾಡೋಣ. ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲಾ ಸಹ ಶಿಕ್ಷಕರ ಒಂದು ವರ್ಗಾವಣಾ ಅಧಿಸೂಚನೆ ಈಗ ಆಲ್ರೆಡಿ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪ್ರಕಟ ಆಗಿರುತ್ತೆ. ಈ ಒಂದು ಅಧಿಸೂಚನೆಯ ಪ್ರಕಾರ ಏನು ವೇಳಾಪಟ್ಟಿಯನ್ನು ನಿಗದಿ ಮಾಡಿದರೆ ಅದರ ಪ್ರಕಾರ ಒಂದು ವರ್ಗಾವಣೆ ನಡೆಯುತ್ತೆ. ಮತ್ತು ಇಲ್ಲಿ ಮುಖ್ಯವಾಗಿ ಈ ವರ್ಷ ಏನು ಗಮನಿಸಬೇಕು ಅಂತಂದರೆ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಜಾರಿಯಾದಂತಹ ಶಿಕ್ಷಕರ ವರ್ಗಾವಣಾ ಕಾಯ್ದೆ ಏನಿದೆ ಅದರಲ್ಲಿ ಎರಡು ರೀತಿಯ ವರ್ಗಾವಣೆಗಳಿದ್ದಾವೆ. ಅಂತಂದರೆ ಹೆಚ್ಚುವರಿ ಶಿಕ್ಷಕರ ಸಮರ್ಪಕ ಮರು ಹಂಚಿಕೆ ಅಂತಂದರೆ ಹೆಚ್ಚುವರಿ ಶಿಕ್ಷಕರನ್ನು ಸ್ಥಳಾಂತರ ಮಾಡುವಂಥ ಒಂದು ಪ್ರಕ್ರಿಯೆ ಇದೆ. ಮತ್ತು ಅದೇ ರೀತಿಯಲ್ಲಿ ಕಡ್ಡಾಯ ವಲಯ ವರ್ಗಾವಣೆ ಅಂತೇಳಿ ಇನ್ನೊಂದು ಪ್ರಕ್ರಿಯೆ ಇದೆ. ಇದನ್ನು ನಾವು ಸಾಮಾನ್ಯ ವರ್ಗಾವಣೆಗಿಂತ ಮುಂಚೆ ಮಾಡ್ತಾರೆ, ಆದರೆ ಒಂದು ವರ್ಷದಲ್ಲಿ ಎರಡನ್ನೂ ಸಹ ಅವರು ಮಾಡೋದಿಲ್ಲ. ಇಲ್ಲಿ ಏನು ಮಾಡ್ತಾರೆ ಅಂದರೆ ಒಂದರ ನಂತರ ಒಂದನ್ನು ಪರ್ಯಾಯ ವರ್ಷಗಳಲ್ಲಿ ಈ ವರ್ಗಾವಣೆಗಳನ್ನು ಹಮ್ಮಿಕೊಳ್ತಾರೆ. ಅಂದರೆ ಒಂದು ಸಾಮಾನ್ಯ ವರ್ಗಾವಣೆಗಿಂತ ಮುಂಚೆ ಶಿಕ್ಷಕರ ಒಂದು ಹೆಚ್ಚುವರಿ ಪ್ರಕ್ರಿಯೆಯನ್ನು ಮಾಡ್ತಾರೆ. ನೆಕ್ಸ್ಟ್ ಇಯರು ಹೆಚ್ಚುವರಿ ಪ್ರಕ್ರಿಯೆಯನ್ನು ಮಾಡೋದಿಲ್ಲ, ನಂತರ ಕಡ್ಡಾಯ ವಲಯ ವರ್ಗಾವಣೆಯನ್ನು ಮಾಡ್ತಾರೆ. ಈ ವರ್ಷ ಅಂದರೆ ಏನು ಮಾಡ್ತಾ ಇದ್ದಾರೆ, ಕಡ್ಡಾಯ ವಲಯ ವರ್ಗಾವಣೆಯನ್ನು ಮಾಡ್ತಾರೆ. ಈ ಹಿಂದಿನ ವರ್ಷ ನಿಮಗೆ ಗೊತ್ತಿದೆ ಆಲ್ರೆಡಿ ಹೆಚ್ಚುವರಿಯನ್ನು ಮಾಡಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ನಿಮ್ಮ ಇ ಡಿ ಎಸ್ನಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ನಿಮ್ಮ ವೇಟೇಜ್ ಸ್ಕೋರ್ಗಳನ್ನ ಪ್ರಕಟ ಮಾಡಿದ್ದಾರೆ. ಅದ್ರ ಜೊತೆಗೆ ಏನು ವಲಯ ಕಡ್ಡಾಯ ವಲಯ ವರ್ಗಾವಣೆಗೆ ಬರುವಂತಹ ಶಿಕ್ಷಕರ ಪಟ್ಟಿಯನ್ನು ಸಹ ಪ್ರಕಟ ಮಾಡಿದ್ದಾರೆ. ಅವರು ಸಹ ಏನು ಮಾಡ್ಬೋದಪ್ಪ ಅಂತಂದರೆ ವಿನಾಯಿತಿಯನ್ನು ಕೋರ್ಬೋದು. ಅಂತಂದರೆ ಕಡ್ಡಾಯ ವಲಯ ವರ್ಗಾವಣೆಗೆ ಯಾರು ಯಾರು ಒಳಪಡ್ತಾರೆ ಅವ್ರ ಪಟ್ಟಿಯನ್ನು ನೋಡಿ ಆ ಪಟ್ಟಿಗೆ ಏನು ಮಾಡ್ಬೋದು, ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು ಮತ್ತು ವಿನಾಯಿತಿಯನ್ನು ಪಡೆಯಲಿಕ್ಕೆ ಅವರ ಅವಕಾಶವನ್ನು ಕೊಟ್ಟಿದ್ದಾರೆ. ಏನು ವೇಟೆಡ್ ಅಂಕಗಳನ್ನ ಪ್ರಕಟ ಮಾಡಿದ್ರು ಅದಕ್ಕೆ ನೀವು ಸಂಬಂಧಪಟ್ಟಂತೆ ಏನಾದರೂ ವೇಟೆಡ್ ಅಂಕಗಳಲ್ಲಿ ವ್ಯತ್ಯಾಸ ಇದ್ದರೆ ಅದಕ್ಕೆ ಸಂಬಂಧಪಟ್ಟಂತೆ ಆಕ್ಷೇಪಣೆ ಸಲ್ಲಿಸಲಿಕ್ಕೂ ಸಹ ನಿಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಈಗ ನಾವು ವಲಯ ವರ್ಗಾವಣೆ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸೋದ್ರಿಂದ ಆಲ್ರೆಡಿ ಎ ವಲಯದಲ್ಲಿ ಯಾರು ನಿರಂತರ ಹತ್ತು ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಕರ್ತವ್ಯವನ್ನು ನಿರ್ವಹಣೆ ಮಾಡಿದ್ದಾರೆ ಅಂತರ ಒಂದು ಅಂತಹ ಶಿಕ್ಷಕರ ಒಂದು ಕರಡು ಪಟ್ಟಿಯನ್ನು ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಯಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆ ಒಂದು ಲಾಗಿನಲ್ಲಿ ಪ್ರಕಟ ಮಾಡಿದರು. ಅದನ್ನು ಈಗ ಆಲ್ರೆಡಿ ಅದು ನಮ್ಮ ಗ್ರೂಪ್ಗಳಲ್ಲಿ ಹಂಚಿಕೆ ಆಗಿದೆ. ಮತ್ತು ಏನು ಈಗ ಒಂದು ತಾತ್ಕಾಲಿಕ ಕರಡು ಪಟ್ಟಿಯನ್ನು ಪ್ರಕಟಣೆ ಮಾಡಿದ್ದಾರೆ, ಅದಕ್ಕೆ ನೀವು ಏನಾದರೂ ಆಕ್ಷೇಪಣೆಗಳನ್ನು ಏನಾದರೂ ಹಾಕೋದಿತ್ತು ಅಂತಂದ್ರೆ ಅದನ್ನ ವಿನಾಯಿತಿಯನ್ನು ಕೋರಿ ಪೂರಕ ದಾಖಲೆಗಳನ್ನು ಒದಗಿಸ್ಲಿಕ್ಕೂ ಸಹ ಅವಕಾಶವನ್ನು ಕೊಟ್ಟಿದ್ದಾರೆ. ಆ ದಿನಾಂಕ ಬಂದು ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಅಂದರೆ ಎಂಟನೇ ತಾರೀಕಿಂದ ಹದಿನೈದನೇ ತಾರೀಕು ಒಳಗಡೆ ನೀವು ಒಂದು ಆಕ್ಷೇಪಣೆಗಳನ್ನು ಸಲ್ಲಿಸ್ಬೋದು. ಇದನ್ನ ಸದರಿ ಶಿಕ್ಷಕರು ಮಾಡಬೇಕಾಗುತ್ತೆ. ನಂತರ ಎ ವಲಯದಲ್ಲಿ ಕರ್ತವ್ಯ ನಿರ್ವಹಿಸ್ತಿರುವಂತಹ ಶಿಕ್ಷಕರು ಸಲ್ಲಿಸಿರುವಂತಹ ಆಕ್ಷ ಆಕ್ಷೇಪಣೆಗಳೇನಿದಾವೆ ಮತ್ತು ದಾಖಲೆಗಳಿದಾವೆ ಅದನ್ನು ಆನ್ಲೈನ್ನಲ್ಲಿ ಪರಿಶೀಲಿಸೋದು ಮತ್ತೆ ಅದನ್ನು ರಿಜೆಕ್ಟ್ ಮಾಡೋದು ಮತ್ತು ಅಕ್ಸೆಪ್ಟ್ ಮಾಡುವ ಬಗ್ಗೆ ನಿರ್ಧಾರ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಆಯಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಉಪನಿರ್ದೇಶಕರ ಒಂದು ಲಾಗಿನ್ನಲ್ಲಿ ಈ ಒಂದು ಪ್ರಕ್ರಿಯೆ ನಡೆಯುತ್ತೆ. ನಂತರ ಆಕ್ಷೇಪಣೆಗಳನ್ನು ಪರಿಶೀಲಿಸಿದ ನಂತರ ವಲಯ ವರ್ಗಾವಣೆಗೆ ಅರ್ಹ ಶಿಕ್ಷಕರ ಆದ್ಯತೆಯ ಕರಡು ಪಟ್ಟಿಯನ್ನು ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಕಟ ಆಗುತ್ತೆ. ಅದು ಸಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಉಪನಿರ್ದೇಶಕರ ಹಂತದಲ್ಲಿ ನಡೆಯುತ್ತೆ. ಇದು ವಲಯ ವರ್ಗಾವಣೆಗೆ ಸಂಬಂಧಪಟ್ಟಂಥದ್ದು. ತದನಂತರ ಏನಾಗುತ್ತೆ, ಕಡ್ಡಾಯ ವರ್ಗಾವಣೆ ನಡೆಯುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ವೇಳಾಪಟ್ಟಿ ಪ್ರಕಟ ಆಗುತ್ತೆ. ಈಗ ಇದು ಏನು ಮುಖ್ಯವಾಗಿ ನಮಗೆ ಯಾವ್ಯಾವ ಡೇಟ್ಸ್ಗಳಲ್ಲಿ ಏನೇನು ಪ್ರಕ್ರಿಯೆ ನಡೆಯುತ್ತೆ ಅಂತೇಳಿ. ಈಗ ಯಾರು ಆಕ್ಷೇಪಣೆಗಳನ್ನು ಸಲ್ಲಿಸ್ತಾ ಇದ್ದೀರಾ ಅಂದ್ರೆ ಕಡ್ಡಾಯ ವರ್ಗಾವಣೆಗೆ ಒಳಪಟ್ಟಿರುವಂತಹ ಅಂದ್ರೆ ಬಾಧಿತ ಶಿಕ್ಷಕರು ಆಕ್ಷೇಪಣೆಗಳನ್ನು ಸಲ್ಲಿಸ್ತಾ ಇದ್ದೀರಾ ಅಂತ ಆಕ್ಷೇಪಣೆಯಲ್ಲಿ ಯಾರೆಲ್ಲ ವಿನಾಯಿತಿಯನ್ನು ಕೋರ್ಬೋದು ಅಂತ ನೋಡೋದೇ ಅಂತಂದ್ರೆ ಇಲ್ಲಿ ನೀವು ನೋಡ್ಬೋದು ವಲಯ ವರ್ಗಾವಣೆಗೆ ವಿನಾಯಿತಿ ಪ್ರಕರಣಗಳ ಅಡಿಯಲ್ಲಿ ಮೊದಲನೇದು teacher or spouse or children suffering from terminally ill illness ಅಥವಾ serious ailments for which treatment is not available within the taluk in which teacher is working ಅಂತ ಅಂದ್ರೆ ಶಿಕ್ಷಕ ಆಗಿರ್ಬೋದು, ಶಿಕ್ಷಕನ ಒಂದು ಪತಿ ಅಥವಾ ಪತ್ನಿ ಆಗಿರ್ಬೋದು, ಮತ್ತೆ ಚಿಲ್ಡ್ರನ್ ಮಕ್ಕಳಾಗಿರ್ಬೋದು, ಅವರು ಯಾವುದಾದ್ರೂ ತೀವ್ರತರವಾದಂತಹ ಕಾಯಿಲೆಯಿಂದ ಬಳಲುತ್ತಿದ್ದು ಅವರಿಗೆ ತಾಲೂಕಿನ ಅಂದ್ರೆ ಶಿಕ್ಷಕ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ತಾಲೂಕಿನ ಒಳಗಡೆ ಟ್ರೀಟ್ಮೆಂಟ್ ಸಿಗದಲೇ ಇರುವಂತಹ ಸಂದರ್ಭದಲ್ಲಿ ಅಂತಹ ಶಿಕ್ಷಕರಿಗೆ ಈ ಒಂದು ವಲಯ ವರ್ಗಾವಣೆಯಿಂದ ವಿನಾಯಿತಿಯನ್ನು ಕೊಡಲಾಗಿದೆ. ಇಲ್ಲಿ ಮೂರು ಜನ ಶಿಕ್ಷಕರು ಒಳಪಡ್ಬೋದು, ಮತ್ತೆ ಶಿಕ್ಷಕನ ಯಾರು ಸ್ಪೌಸ್ ಅಂತಂದ್ರೆ ಪತಿ ಶಿಕ್ಷಕ ಮೇಲ್ ಆಗಿದ್ರೆ ಫೀಮೇಲ್ ಸ್ಪೌಸ್, ಅಥವಾ ಶಿಕ್ಷಕ ಫೀಮೇಲ್ ಆಗಿದ್ರೆ ಮೇಲ್ ಸ್ಪೌಸ್, ಮತ್ತೆ ಆ ಥರ ಮಕ್ಕಳು ಈ ಒಂದು ಟರ್ಮಿನಲ್ ಇಲ್ ಕೇಸ್ನಿಂದ ಬಳಲ್ತಿದ್ರೆ ಈ ಒಂದು ಪ್ರಕರಣದ ಅಡಿಯಲ್ಲಿ ವಲಯ ವಿನಾಯಿತಿಯನ್ನು ನೀವು ಪಡಿಬಹುದಾಗಿರುತ್ತೆ. ನೆಕ್ಸ್ಟ್ ಇನ್ನೊಂದು ಟೀಚರ್, ಸ್ಪೌಸ್ ಮತ್ತೆ ಚಿಲ್ಡ್ರನ್ ಈ ಮೂರಲ್ಲಿ ಯಾರೇ ಆಗಿರ್ಬೋದು, ಬೆಂಚ್ ಮಾರ್ಕ್ ಡಿಸಬಿಲಿಟಿ ಅಂತಂತಂದ್ರೆ ಯಾರು ಅಂಗವಿಕಲರಾಗಿರ್ತಾರೆ, ಫಾರ್ಟಿ ಪರ್ಸೆಂಟ್ಗಿಂತಲೂ ಜಾಸ್ತಿ ಅಂಗವಿಕಲತೆಯನ್ನು ಹೊಂದಿರ್ತಾರೆ, ಅವರು ಸಹ ಏನು ಮಾಡ್ಬೋದು ಈ ಒಂದು ವಲಯ ವಿನಾಯಿತಿಯಿಂದ ವಿನಾಯಿತಿಯನ್ನು ಪಡಿಬಹುದಾಗಿರುತ್ತೆ. ನೆಕ್ಸ್ಟ್ ಇನ್ನೊಂದು ಮುಖ್ಯವಾಗಿ ಮೂರನೇದು ಮತ್ತೆ ವಿಡೋ ಮತ್ತೆ ವಿಡೇಯರ್ ಅಂತ ಅಂದ್ರೆ ವಿಧವೆ ಮತ್ತೆ ವಿದುರ, ಅಥವಾ divorce teacher with dependent children below the age of twelve years. ಇಲ್ಲಿ ಎರಡು ಜನ ಇದ್ದಾರೆ, ಒಂದು ವಿಚ್ಛೇದಿತ ಶಿಕ್ಷಕ ಮತ್ತೆ ವಿದುರ ಶಿಕ್ಷಕ ಮತ್ತೆ ವಿಧವೆ. ಮೂರು ಜನರಲ್ಲಿ ನಿಮ್ಮ ಪ್ರಕರಣ ಯಾವುದಿದೆ ಅವರಿಗೆ ಏನಾಗಿರ್ಬೇಕು, ಮೂ ಹನ್ನೆರಡು ವರ್ಷಕ್ಕಿಂತ ಕಡಿಮೆ ವಯೋಮಾನದ ಮಕ್ಕಳಿದ್ದಾರೆ, ಅವರು ಸಹ ಈ ಒಂದು ವಲಯ ವಿನಾಯಿತಿಯನ್ನು ಪಡೀಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಇದು ಸಹ ಡಿಫೆನ್ಸ್ಗೆ ಅಂದರೆ ಮಿಲಿಟ್ರಿಗೆ ಯಾರು ಕೆಲಸವನ್ನು ಮಾಡ್ತಿರ್ತಾರೆ ನೋಡಿ, ಟೀಚರ್ ವಿತ್ ಸ್ಪೌಸ್, ಶಿಕ್ಷಕನ ಸ್ಪೌಸ್ ಬೀಯಿಂಗ್ ವರ್ಕಿಂಗ್ ಸೋಲ್ಜರ್, ಸೈನಿಕರಾಗಿ ಕೆಲಸ ಮಾಡ್ತಾ ಇದ್ರೆ ಅಥವಾ ರಿಟೈರ್ಡ್ ಆಗಿದ್ರೆ ಅಥವಾ ಪರ್ಮನೆಂಟ್ಲಿ ಡಿಸೇಬಲ್ಡ್ ಆಗಿದ್ರೆ ಅಥವಾ ಡಿಸೀಸ್ಡ್ ಸೋಲ್ಜರ್ ಆಗಿದ್ರೆ ಅಂಥವ್ರಿಗೂ ಸಹ ಏನಾಗಿದೆ ಒಂದು ವಲಯ ವಿನಾಯಿತಿನ ಕೊಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಐದನೇ ಪ್ರಕರಣದ ಅಡಿಯಲ್ಲಿ ಇದು ಇಬ್ರು ಅಂದ್ರೆ ಒಂದು ಮೇಲ್ ಟೀಚರ್ ಮತ್ತು ಫಿಮೇಲ್ ಟೀಚರ್ಗೆ ಸಂಬಂಧಪಟ್ಟಂಥದ್ದು. ಈಗ ಫಿಮೇಲ್ ಟೀಚರ್ಗೆ ಸಂಬಂಧಪಟ್ಟಂತೆ ಫಿಮೇಲ್ ಟೀಚರ್ ಐವತ್ತು ವರ್ಷ ವಯೋಮಾನವನ್ನು ದಾಟಿದ್ರೆ ಅವರಿಗೆ ಏನಾಗಿದೆ ವಿನಾಯಿತಿಯನ್ನು ಕೊಡಲಾಗಿದೆ. ಅದೇ ರೀತಿ ಮೇಲ್ ಟೀಚರ್ಗೆ ಬಂದಾಗ ಅವರು fifty five teacher fifty five years ಅನ್ನ ಕ್ರಾಸ್ ಮಾಡಿದ್ರೆ ಅವ್ರಿಗೂ ಸಹ ಏನಾಗಿದೆ ವಲಯ ವಿನಾಯಿತಿಯನ್ನು ಕೊಡ್ಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇನ್ನು ಆರನೇ ಪ್ರಕರಣದ ಅಡಿಯಲ್ಲಿ ಪ್ರೆಗ್ನೆಂಟ್ ಟೀಚರ್ ಅಥವಾ female teacher with a child a less than one year, ಅಂದ್ರೆ ಒಂದು ವರ್ಷಕ್ಕಿಂತ ಕಡಿಮೆ ವಯೋಮಾನವನ್ನು ಹೊಂದಿರುವಂತಹ ಮಗು ಇರುವಂತಹ ಮಹಿಳಾ ಶಿಕ್ಷಕಿಗೆ ವಿನಾಯಿತಿ ಇದೆ. ಅದೇ ರೀತಿ ಗರ್ಭಿಣಿ ಶಿಕ್ಷಕಿ ಅನ್ ಇಬ್ಬರಿಗೂ ಸಹ ಇಲ್ಲಿ ವಿನಾಯಿತಿಯನ್ನು ಕೊಡಲಾಗಿದೆ. ಇಲ್ಲಿ ಇಷ್ಟು ಪ್ರಕರಣಗಳ ಅಡಿಯಲ್ಲಿ ನೀವು ಏನ್ ಮಾಡ್ಬೋದು, ವಿನಾಯಿತಿಯನ್ನು ಕೋರಬೇಕು. ವಿನಾಯಿತಿಯನ್ನ ಕೋರ್ಲಿಕ್ಕೆ ನೀವು ಸಂಬಂಧಪಟ್ಟಂತಹ ದಾಖಲೆಗಳನ್ನ ನೀವು ಅಲ್ಲಿ ಒದಗಿಸ್ಬೇಕಾಗುತ್ತೆ. ಹಾಗೆ ವಿನಾಯಿತಿಯನ್ನ ಕೊಡೋದಿಲ್ಲ. ಯಾವ ಒಂದು ಪ್ರಕರಣದ ಅಡಿಯಲ್ಲಿ ಯಾವ ಯಾವ ಡಾಕ್ಯುಮೆಂಟ್ಸ್ ಅನ್ನು ಒದಗಿಸ್ಬೇಕು ಅಂತ ಅಂದಾಗ ಇಲ್ಲಿ ಮೊದಲನೇದು ಆ ಗಂಭೀರ ಕಾಯಿಲೆಗಳು ಏನ್ ಬರ್ತವೆ ಅಂದ್ರೆ ತೀವ್ರತರವಾದಂತಹ ಕಾಯಿಲೆಗಳೇನ್ ಬರ್ತಾರೆ ಅವರು ಜಿಲ್ಲಾ ವೈದ್ಯಕೀಯ ಮಂಡಳಿಯಿಂದ ಪ್ರಮಾಣ ಪತ್ರವನ್ನು ಕೊಡಬೇಕಾಗುತ್ತೆ. ಮತ್ತೆ ಏನು ಶೇಕಡ ನಲವತ್ತರಷ್ಟು ಅಂಗವಿಕಲತೆಯನ್ನು ಹೊಂದಿರುವಂತಹ ಶಿಕ್ಷಕರ ವಿನಾಯಿತಿಯನ್ನು ಕೋರೋದಾದ್ರೆ ಜಿಲ್ಲಾ ವೈದ್ಯಕೀಯ ಮಂಡಳಿಯಿಂದ ಪ್ರಮಾಣ ಪತ್ರವನ್ನು ಕೊಡಬೇಕಾಗುತ್ತೆ. ಅದೇ ರೀತಿ ಹನ್ನೆರಡು ವರ್ಷಗಳ ಒಳಗಿನ ಅವಲಂಬಿತ ಮಕ್ಕಳಿರುವಂತಹ ವಿಧವೆ ಅಥವಾ ವಿಧುರ ಅಥವಾ ವಿವೇದಿ ವಿವಾಹ ವಿಚ್ಛೇದಿತ ಶಿಕ್ಷಕ ಆಗಿದ್ರೆ ಅವ್ರು ಏನ್ ಮಾಡ್ಬೇಕು, ಶಿಕ್ಷಕರ ಪತಿ ಅಥವಾ ಪತ್ನಿ ಮರಣ ಪ್ರಮಾಣ ಪತ್ರ ಮತ್ತೆ ನ್ಯಾಯಾಲಯದ ಡಿಕ್ರಿ ಮತ್ತೆ ಇನ್ನ ಮುಸಲ್ಮಾನರಾಗಿದ್ದಲ್ಲಿ ಮಸೀದಿ ಸಮಿತಿಯಿಂದ ನೀಡಲಾದಂತಹ ಆ ಕುಲನಾಮವನ್ನ ಒದಗಿಸ್ಬೇಕಾದ್ರೆ ತಲಾಕ್ನಾಮ ಅಥವಾ ತಲಾಕಿ ಮುಬಾರತ್ ಏನ್ ಹೇಳ್ತಾರೆ. ಮತ್ತೆ ಇನ್ನೊಂದು ಮರು ವಿವಾಹ ಮಾಡಿಕೊಳ್ಳದಿರುವ ಬಗ್ಗೆ ಮ್ಯಾಜಿಸ್ಟ್ರೇಟ್ ಅಫಿಡವಿಟ್ ಅನ್ನ ಮತ್ತೆ ಮಗುವಿನ ವಯಸ್ಸನ್ನ ದೃಢೀಕರಿಸುವಂತಹ ಒಂದು ದಾಖಲೆಯನ್ನು ನೋಡಿ, ಸುಮಾರು ದಾಖಲೆಗಳಿದಾವೆ ಇಲ್ಲಿ. ಒಂದು ಡೆತ್ ಸರ್ಟಿಫಿಕೇಟ್ ಇದೆ, ಮಗುವಿನ ವಯಸ್ಸನ್ನು ನಿರ್ಧರಿಸುವಂತ ದಾಖಲೆಯನ್ನ ಕೊಡಬೇಕಾಗುತ್ತೆ. ಮತ್ತೆ ಆ ಏನು ಮತ್ತೆ ಮರು ವಿವಾಹ ಮಾಡಿಕೊಳ್ಳುವುದಿಲ್ಲ ಎಂಬ ಬಗ್ಗೆ ಮ್ಯಾಜಿಸ್ಟ್ರೇಟ್ ಅವರ ಅಫಿಡವಿಟ್ ಅನ್ನು ಕೊಡಬೇಕಾಗುತ್ತೆ. ಜೊತೆಗೆ ಇನ್ನು ಇನ್ನು ಬೇರೆ ಬೇರೆ ಪ್ರಕರಣದಲ್ಲಿ ಬೇರೆ ಬೇರೆ ರೀತಿ ಡಾಕ್ಯುಮೆಂಟ್ಸ್ ಅನ್ನ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಮಿಲಿಟರಿಗೆ ಸಂಬಂಧಪಟ್ಟಂತಹ ಏನಾದರೂ ವಿನಾಯಿತಿಯನ್ನು ಕೋರೋದಿತ್ತು ಅಂದ್ರೆ ಕಮಾಂಡಿಂಗ್ ಆಫೀಸರ್ ಅಥವಾ ನಿರ್ದೇಶಕರು ಸೈನಿಕ ಕಲ್ಯಾಣ ಮಂಡಳಿಯಿಂದ ನೀಡಿದಂತಹ ಪ್ರಮಾಣ ಪತ್ರವನ್ನು ಕೊಡಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಪ್ರಕರಣ ಮಹಿಳಾ ಶಿಕ್ಷಕರ ಸಂದರ್ಭದಲ್ಲಿ ಐವತ್ತು ವರ್ಷಗಳು ಮತ್ತೆ ಪುರುಷ ಶಿಕ್ಷಕರ ಸಂದರ್ಭದಲ್ಲಿ ಐವತ್ತೈದು ವರ್ಷಗಳನ್ನು ಮೀರಿದ ಶಿಕ್ಷಕರಾಗಿದ್ದರೆ ಅವರು ಸೇವಾ ರಿಜಿಸ್ಟರ್ ಪ್ರಕಾರ ಡಿ ಡಿ ಒ ಅವರಿಂದ ಪಡೆದ ದೃಢೀಕರಣ ಪತ್ರವನ್ನು ಕೊಡಬೇಕಾಗುತ್ತೆ. ಅಂತಂದ್ರೆ ನಿಮ್ಮ ಎಸ್ ಆರ್ ಬುಕ್ನಲ್ಲಿರುವಂತಹ ಮಾಹಿತಿಯನ್ನು ಆಧರಿಸಿ ಸಂಬಂಧಪಟ್ಟಂತಹ ಡಿ ಡಿ ಒಗಳು ಏನಿದ್ದಾರೆ ಅವರು ದೃಢೀಕರಿಸಿದ ಪ್ರಮಾಣ ಪತ್ರವನ್ನು ಹಾಕಿ ನೀವು ಏನ್ ಮಾಡ್ಬೋದು, ವಿನಾಯಿತಿಯನ್ನು ಪಡಿಬೇಕಾಗಿರುತ್ತೆ. ಇನ್ನ ಗರ್ಭಿಣಿ ಶಿಕ್ಷಕಿ ಅಥವಾ ಒಂದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಗುವನ್ನು ಹೊಂದಿರುವಂತಹ ಮಹಿಳಾ ಶಿಕ್ಷಕರಾಗಿದ್ದಲ್ಲಿ ಇವರು ಸಹ ಜಿಲ್ಲಾ ವೈದ್ಯಕೀಯ ಮಂಡಳಿಯಿಂದ ಪಡೆದಂತ ಪ್ರಮಾಣ ಪತ್ರವನ್ನು ಒದಗಿಸಬೇಕಾಗುತ್ತೆ.
ಇಷ್ಟು ಪ್ರಕರಣಗಳ ಅಡಿಯಲ್ಲಿ ನೀವು ವಿನಾಯಿತಿಯನ್ನು ಕೋರ್ಬೋದು. ಇನ್ನೊಂದು ಕಪಲ್ ಕೇಸ್ ಇದೆ. ಈ ಕಪಲ್ ಕೇಸು ವಿನಾಯಿತಿಗೆ ಒಳಪಡೋದಿಲ್ಲ. ಕೇವಲ ಅದನ್ನು ನೀವು ಏನು ಮಾಡ್ಬೋದು, ಆದ್ಯತೆಗೆ ಪ್ರ ವರ್ಗಾವಣೆಗೆ ಆದ್ಯತೆಯನ್ನು ಕೋರ್ಲಿಕ್ಕೆ ಅದನ್ನು ಬಳಸ್ಬೋದಾಗಿರುತ್ತೆ. ಇಷ್ಟು ಪ್ರಕರಣಗಳ ಅಡಿಯಲ್ಲಿ ನೀವು ಏನು ಮಾಡ್ಬೋದು, ವಲಯ ವಿನಾಯಿತಿಯನ್ನು ಕೋರ್ಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದ.